ಊರಿಗೆ ಬಂದ ಕೂಡ ಇವ್ರವ್ರು ಅಳವರ ಗಂಟು ಬಿದ್ದರು ನನಗಂತ. ಹಾ,
ನಮಸ್ಕಾರ ರೀ ಅಜ್ವಾನ್ರ.
ನಮಸ್ಕಾರ ನಮಸ್ಕಾರ ತಮ್ಮ, ಆರಾಮದಿಯಪ್ಪ?
ಹ್ಞೂನ್ರಿ, ನಾ ಆರಾಮದ, ನೀವ ಆರಾಮದ್ರಿ ಅಜ್ವಾನ್ರ?
ಯಜಮಾನ ಏನ್ ಜೀರಿಗೆ ಅದು? ಯಜಮಾನ ಯಜಮಾನ್ರ.
ಅಜ್ವಾನ್ರ. ಓ ಆ ಹಿತ್ತಲ ಮನೆ ಅಪ್ರಿ.
ಹಾ, ಹೆಸರೇನ್ ತಮ್ಮ? ಹಾ, ಹಿತ್ತಲ ಮನಿ.
ಹ್ಞೂ, ನಮ್ಮೂರ ಇಲ್ಲೇ ರೀ,
ಯಾವ್ರ?
ಮುಂದಿನ ಮನೆ ರೀ.
ಮುಂದಿನ ಮನಿ.
ಹ್ಞೂ ರೀ, ಈ ಸೀತೆ ಮನೆ ಅಂತಿಲ್ರಿ, ಇದು ಮುಂದಿನ ಮನೆ ಅಂತೀರಿ ಅಪ್ಪ.
ಓ, ನಿಮ್ಮ ಅಪ್ಪನ ಹೆಸರ?
ಅಡಿಗೆ ಮನೆ ಅಪ್ರಿ.
ಅಡಿಗೆ ಮನೆ ಅಪ್ಪ.
ಹ್ಞೂ ರೀ ಅಪ್ಪ.
ಇದು ನಿಮ್ಮ ಅಡ್ರೆಸ್?
ಹ್ಞೂ, ಅಡಿಗೆ ಮನೆ ಅಂತ ಹೇಳ್ರಿ ಅಪ್ಪ ಅಡ್ರೆಸ್. ಇದು ನಮ್ಮ ಅಜ್ಜನ ಹೆಸರು ರೀ.
ಹಿಂಗ ಬ್ಯಾಡ ಬ್ಯಾಡ, ಮೊದಲು ಬ್ಯಾಡ ಬ್ಯಾಡ ಹೇಳಪ್ಪ.
ಹೇಳ್ತಿದ್ದಲ್ರಿ ಅಜ್ವಾನ್ರ,
ಅಳ್ತಿ ಯಾಕ? ನಕ್ಕೊಂತ ಮಾತಾಡು.
ನಾ ಹೇಳ್ಬೇಕ್ರಿ.
ಹಾ ಹೌದು, ಅಲ್ಲಲ್ಲ ಬಾಯಿಲೆ ಏನೋ ಹುಡುಕಾಡ್ಕೋತ ಬಂದಿಲ್ಲ ಏನು?
ಆರ್ರಿ ವಾ ಬಂತ್ರಿ ಆ ಕಡೆಗೆ.
ಹಾ
ಏನಿಲ್ರಿ ಅಜ್ವಾನ್ರ, ಹ್ಮ್ ನನ್ ಹೆಂಡತಿ ಕಿವಿ ಚಂದ ಕಾಣ್ಲಿ ಅಂತೇಳಿ ಒಂದ ಜುಮಿಕಿ ಒಂದ ಬೆಂಡೋಲಿ ಮಾಡಿಸ್ಕೊಂಡ್ ಬಂದಿದ್ದೀನಿ.
ಹಾ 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 ಹಾ
ಅವನ ಅವನ ಎಲ್ಲೇ ಕಳ್ಕೊಂಡ್ಬಿಟ್ಟಿನಿ.
ಒಂದ ಬೆಂಡಲ್ಲಿ ಒಂದ ಜುಮ್ಕೆ.
ಹ್ಞೂನ್ರಿ,
ಅಲ್ಲಿ ಒಂದ್ ಜೊತೆನಾರ ಮಾಡಿಸ್ಬೇಕಿಲ್ಲ?
ನನ್ನ ಹೆಂಡತಿ ಒಂದ ಐತ್ರಿ
ಏನ ಕಿವಿ?
ಕಿವಿ.
ಒಂದ ಕಿವಿ ಐತಿ?
ಹ್ಞೂ,
ಏ, ಹುಟ್ಟುತ್ಲ ಐತಿ?
ಹುಟ್ಟಬೇಕಾರೆ ಎರಡು ಇದ್ದು ರೀ.
ಹಾ ಹಾ ಹಾ
ಈಗ ಒಂದು ವರ್ಷದಿಂದ ನನ್ನ ಹೆಂಡತಿ ಕಿವಿ ಇರಿ ಬಿತ್ತಿಂದ ಬಿಟ್ಟೈತಿ.
ಇರಿ ಇರಿಬ್ಯಾ?
ಹ್ಞೂನ್ರಿ,
ಏ, ಚಲೋ ಬಿಡ್ಲಿ. ಏಳು ದಿವ್ಸ ಗೊತ್ತಿಲ್ಲ ಐತ ಅದು.
ನನಗೂ ನೆನಪಿಲ್ರಿ.
ಹಿಂಗ?
ಹ್ಞೂ, ಅದಕ್ಕ ಒಂದೇ ಚಿಮಿಕಿ ಒಂದೇ ಗಂಡಲಿ ಮಾಡ್ಸ್ಕೊಂಡ್ ಬಂದಿದ್ದೀನ್ರಿ.
ಹೌದಾ? ಅದು ಕಳ್ಕೊಂಡೆ.
ಎಲ್ಲೇ ಕಳ್ಕೊಂಡ್ ಬಂದೀನ್ರಿ ಯಜಮಾನ್ರ.
ಅಳಬೇಡ ಅಳಬೇಡ, ತಡಿ ತಡಿ. ಅಲ್ಲಿ ದಾರೆ
ನನ್ನ ಹೆಂಡ್ತಿ ನನಗೆ ಉಪ್ಪ ಕೊಡಂಗಿಲ್ರಿ. ಅದ್ರ ಒಯ್ಲಿಲ್ಲ ಅಂದ್ರೆ ಉಪ್ಪ ಕೊಡಂಗಿಲ್ರಿ.
ಸ್ವಲ್ಪ ಅದಪ್ಪ. ಈಗ ದಾರ್ಯಾಗ ಬರೋ ಮುಂದೆ ಇದೊಂದು ಡಬ್ಬಿ ಬಿದ್ದಿತ್ತಪ್ಪ, ನಿಂದ ನೋಡೋದು.
ನಂದರಿ ಯಜಮಾನ್ರ, ನಿಮಗ ಪುಣ್ಯ ಬರಲ್ರಿ ಯಜಮಾನ್ರ.
ಆತ ಆತ ಆತ, ಅಳಬಾರ್ದು ಅಳಬಾರ್ದು, ಸಿಕ್ಕೈತಿಲ್ಲ.
ನನ್ನ ಹೆಂಡ್ತಿ ನಾಲ್ಕು ಉಪ್ಪ ಕೊಡ್ತಾಳ್ರಿ ಇವತ್ತ
ಯಾರಿಗೆ?
ನನಗ್ರಿ.
ಹಾ, ಹಂಗ ಹೇಳಲಿ ನೀವು. ಹೋಗ್, ಸಿಕ್ಕೈತಲ್ಲ ಹೋಗ್.
ಅಜವಾನ್ರ, ಇಟ್ಟೆಲ್ಲ ಉಪಕಾರ ಸಹಾಯ ಮಾಡಿರಿ, ಮ್ಯಾಗ ಹೆಲ್ಪ್ ಮಾಡಿರಿ ನನಗ.
ಹೇಳಪ್ಪ. ಎಲ್ಲ ಒಂದವು.
ಮೂರು ಒಂದಾಕವನ್ರಿ.
ಹಾ,
ಹ್ಞೂ ರೀ, ಮತ್ ಇನ್ನೊಂದು ಸಹಾಯ ಉಪಕಾರ ಹೆಲ್ಪ್ ಮಾಡ್ರಲ್ಲ.
ಏನ್ ಮಾಡ್ಲಪ್ಪ?
ಅವ್ ಮೂರು ಒಂದಾದ ಅಂದ್ರೆ ಒಂದ ಮಾಡ್ರಿ ನನಗ.
ಒಂದರ ಮಾಡ್ತೀನಿ ಹೇಳ.
ಹ್ಞೂ ರೀ, ಈಗ ನನ್ನ ಹೆಂಡತಿ ನೋಡಾಕ ಐದು ವರ್ಷದ ಮ್ಯಾಗ ಊರಿಗೆ ಹೊಂಟೀನ್ರಿ ನಾ.
ಓ, ಭಾಳ ವರ್ಷ ಸ್ಟೋರಿಪ್ಪ ನಿಮ್ಮದು.
ಹ್ಞೂನ್ರಿ, ಮದುವೆ ದಿವ್ಸ ಊರ್ ಬಿಟ್ಟಿನ್ರಿ ನಾ.
ಹಾ, ಮ- ಮದುವೆ ಆದ ದಿವಸ ಊರ್ ಬಿಟ್ಟಿದೆ.
ಐದು ವರ್ಷ ಆತ್ರಿ ಊರ್ ಬಿಟ್ಟು.
ಹಾ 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 ಹಾ.
ಅಲ್ಲಿ ನನ್ನ ಹೆಂಡತಿ ಮೂರ್ ಮಕ್ಕಳಾಗ್ಯಾವಂತ್ರಿ.
ಏ, ಇವನವನು ಹಾಪ ನನ್ನ ಮಗ ಬೈರೊಂದು ಎಲ್ಲಿ ದಿಕ್ಕ ತಪ್ಪಿಸ್ತಲ್ಲಿ.
ಯಾಕ್ರಿ?
ಮದುವೆ ಆದ ದಿವಸ ಊರ್ ಬಿಟ್ಟಿ, ಈಗ ಅಲ್ಲೇ ಐದು ವರ್ಷ ಆತ, ಮೂರು ಮಕ್ಕಳ ಹೆಂಗ್ಲೇ ಇದು
ಹ್ಞೂನ್ರಿ. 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 ನನಗೂ ಗೊತ್ತಿಲ್ರಿ, ಅದನ್ನ ಕೇಳಕ್ ಹೊಂಟೀನ್ರಿ.
ಹಿಂಗ?
ಹ್ಞೂ, ಅವು ಸೇಮ್ ನನ್ನಂಗ ಅದಾವಂತ್ರಿ ಹುಡುಗರು.
ಏ, ಇವ್ರು ಅವ್ರು ಇವ್ರು ವಿಚಿತ್ರಪ್ಪ ಇವರು. ಹಾ, ಅದಕ್ಕೆ ನಾ ಏನ್ ಮಾಡ್ಲಪ್ಪ?
ಏನಿಲ್ರಿ, ನನ್ನ ಹೆಂಡ್ತಿಗೆ ಇಷ್ಟ ಅಂತೇಳಿ ಶಂಬರ್ ಗ್ರಾಮ್ ಸೀರೆ,
ಹ್ಮ್ ಹ್ಮ್ ಶಂಬರ್ ಗ್ರಾಮ್ ಸೀರೆ.
ಹ್ಞೂ ರೀ, ಶಂಬರ್ ಗ್ರಾಮ್ ಜಂಪರ್, ಶಂಬರ್ ಗ್ರಾಮ್ ಹೂವು, ಶಂಬರ್ ಗ್ರಾಮ್ ಜಿಲೇಬಿ, ಶಂಬರ್ ಗ್ರಾಮ್ ಮೈಸೂರು ಪಾಕ, ಶಂಬರ್ ಗ್ರಾಮ್ ಉದ್ದು ಬಾಳಿಕಾಯಿ ರೀ.
ಹಾ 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 ಒಟ್ಟು ಶಂಬರ್ ಗ್ರಾಮ್ಗಳು ಅಷ್ಟು.
ಹ್ಞೂ ಹ್ಞೂ ರೀ ಹ್ಞೂ ರೀ.
ಹ್ಞೂ, ಅದಕ್ಕೆ ತಗೋ.
ಅದ್ರನ್ನೆಲ್ಲ ತೊಗೊಂಡು ಹೋಗ್ತೀನ್ರ.
ಹಾಂ.
ಶಂಬರ್ ಗ್ರಾಮ್ ಚಡ್ಡಿ, ಶಂಬರ್ ಗ್ರಾಮ್ ಅಂಗಿರಿ ನನ್ನ ಮಕ್ಕಳಿಗ್ರಿ.
ಏ, ಇವನು ಅವನ ಅದ್ವ ನನ್ನ ಮಗ ತಲೆ ಏನೋ ಮಾಡಿರ್ತಾನ ಅಲ್ಲಿ.
ಹ್ಞೂ
ನೀ ಹೋಗ್ಲಾರ್ದ ಅಲ್ಲೇ ಐದು ವರ್ಷ ಆತ, ಅಲ್ಲೇ ಮಕ್ಳು ಹುಟ್ಟೆ ಹುಟ್ಟ್ಯಾವು, ಮತ್ತೆ ನನ್ನ ಮಕ್ಳು ಅಂತ ಕೇಳಲಿ.
ಹ್ಞೂ ರೀ, ಆಕೆ ನಾನು ಹೇಳ್ತೇವಲ್ರಿ, ಅವ್ ನನ್ನ ಮಕ್ಕಳ್ರಿ. ಮತ್ತ
ಹಾ ಹಾ ಹ್ಞೂ, ಅದಕ್ಕೆ ನಾ ಏನ್ ಮಾಡ್ಲಿ?
ಏನಿಲ್ರಿ ಯಜಮಾನ್ರ, ನಾನು ಹೇಳ್ತಿ ಇನ್ನೊಂದು ಹೇಳಿದ್ರಿ, ನೋಡು ನೀ ಬರ್ಬೇಕಾರ ಭಾಳ ಚಂದಾಗಿ ಬಾ ಅಂತೇಳಿ.
ಹಾ
ಹ್ಞೂ, ಒಂದ್ ಇಟ್ಟ ಸುಣ್ಣ ಒಂದ್ ಇಟ್ಟ ಪೌಡ್ರ್ ತೊಗೊಂಡ್ ಹಚ್ಕೋಬೇಕಂತ ಮಾಡಿದ್ದೀನಿ.
ಹಾ
ರೊಕ್ಕ ಹೊಳಿಲಿಲ್ರಿ ನನಗ.
ಅದಕ್ಕೆ ಏನ್ ಮಾಡಿ ಬಂದಿ?
ಇಲ್ಲೇ ರೀ, ಅದರಲ್ಲೇ ಹೋಟೆಲ್ಗಳು ಸಿಕ್ಕಾಪಟ್ಟಿ ಬೂದ್ಯಾಗ ಬಿದ್ದು ಎದ್ದು ಬಂದೀನ್ರಿ, ಚಂದ ಕಾಣ್ಲಿ ಅಂತೇಳಿ.
ಹಾ ಹಾ ಇದು ಲಾರಿ ಸೈಲೆನ್ಸರ್ ಅನ್ನೋದು.
ಹ್ಞೂನ್ರಿ, ಅದಕ್ಕ ರೀ ಅಜುವಾನ್ರ
ಹ್ಮ್ ಅಜ್ವಾನ ಅನ್ಬೇಡ, ಯಜಮಾನ್ರ ಅನ್ನು.
ಅದ ಒಂದ್ರಿ
ಹಾ
ಐದು ಸಾವಿರ ರೂಪಾಯಿ ಕೊಡ್ರಿ ಯಜಮಾನ್ರ.
ಇದು ಐದು ಸಾವಿರ ನಿನ್ನ ಕಣ್ಣಾಗಿದೆ.
ಐದು ಸಾವಿರ ಒಂದಕ್ಕೆ ಐದು ಸಾವಿರ ಏನ್ರಿ?
ಹಾ, ಇದು ಐದು ಸಾವಿರ. ನೀನು ದುಡ್ದು ಕೊಟ್ಟೆ ಮಗನ ನನಗೆ ನೀನು? ಹಾ, ಏ ದುಡಿಯಂಗಿಲ್ಲ ನೀನು?
ಯಾಕ್ರಿ ದುಡಿತೀನ್ರಿ?
ಹಾ, ಮತ್ತೆ ನನ್ನ ಹತ್ರ ಯಾಕೆ ಕೇಳ್ತಿದ್ದಿ?
ನಾನು ಹೇಳ್ತೇಳ ನೋಡು, ನೀ ದುಡಿದ ರೊಕ್ಕ ಯಾರಿಗೂ ಖರ್ಚು ಮಾಡಬೇಡ, ಹಂಗ ಎಲ್ಲ ಇಟ್ಕೋ.
ಏನಂತ? ಹಾ ಹ್ಮ್ ಅ-
ಯಾರ ಬಕ್ರಗಳು ಸಿಕ್ಕು ಅಂದ್ರ ಕುಂಡ್ರಿಸಿ
ಅದ ಹಾ, ಬರೋಬರ್, ಗೊತ್ತಾತು ಗೊತ್ತಾತು.
ಯಾವ್ದಾರು ಹಚ್ಚಿ.
ಅಂದ್ರೆ ಬಕ್ರ ನನ್ನ ಮಗ ನಾನ ಆದೆ ಈಗ.
ಏ ಇಲ್ಲ, ನೀನೇನು ಗೊತ್ತಬೇಡ ಅಂತ ಹೇಳ್ರಿ ಹಂಗ.
ಹಾ, ಹೋಗಲೇ ಹೋಗ ಮಗನ. ಅವನು ಅಳಬೇಡ ಅಳಬೇಡ ನೀನು.
ಅಜಿವಾನ್ರ
ಹಾ, ನಡೆ, ಅನ್ನ ಕೊಡ್ತೇನೆ.
ಐದು ಸಾವಿರ ಐದು ಸಾವಿರ.
ಲೇ ಹಲಕ ನನ್ನ ಮಕ್ಕಳ, ಮಾತು ಬರಲಾರ್ದಕ್ಕೆ ಏನೇನಾರ ಮಾತಾಡ್ತೀರ ನಿಮ್ಮವ್ರ ಪಿಂಡ್ರಿ ಮಕ್ಕಳ. ಲೇ ಸಣ್ಣ ವಯಸ್ಸಿನ ಹುಡುಗಿಗೆ ಕಣ್ಣು ಹೊಡಿತಿರಲ್ಲೋ ನಿಮ್ಮವ್ರ ಮುದುಕರಾಗಿರ್ ಬುದ್ಧಿಯಲ್ಲಿಟ್ಟಿರ್ಲಿ.
ಬಂದ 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 ಕಿಂದರಿ ಜೋಗಿ, ಓ ಕಿಂದರಿ ಜೋಗಿ. ಬಂದ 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 ಕಿಂದರಿ ಜೋಗಿ, ಓ ಕಿಂದರಿ ಜೋಗಿ.
ಯಾಕೆ ಹೋತಮ್ಮ, ಏನ್ ಮಂದಿ ಮನುಷ್ಯರು ಕಾಣ್ತಾರ ಇಲ್ಲ ನಿನಗೆ?
ಓ ನಮಸ್ಕಾರ ಯಜಮಾನ್ರಿಗೆ.
ಹಾ, ನಿನ್ನ ವೈದಂದು. ಹಾ,
ಏನ ಬಿಡಿ ಸೆದಾಗೈತಿರನ?
ನಿನ್ನ ಕಣ್ಣಿಗೆ ಹೆಂಗ್ ಕಾಣ್ತೀನಿ?
ಅಲ್ಲ, ಬಿಡಿ ಸೆದರ್ ಹೊತ್ತನ ಕಾಣತ್ತೀರಿ.
ಮುಗಿದೋತು. ಮತ್ತೆ ಹೊಸದಾಗಿ ಏನ್ ಕೇಳ್ತಿ? ಬಿಡಿ ಸೇದಾ ಕತ್ತೀರಿ ಏನು ಅಂತೇಳಿ.
ಹಂಗಲ್ರಿ, ಹಂಗ ಶುರು ಮಾಡಿದ್ರೆ ನನಗೊಂದು ಬಿಡಿ ಕೊಡ್ತೀರ ಅಂತ ವಿಚಾರ ಮಾಡೋದು.
ಹೋದ್ ಜನ್ಮದಾಗ ಕಡ ಕೊಟ್ಟಿದ್ದಿ ನೋಡ, ಮತ್ತ ಈ ಜನ್ಮದಾಗ ಇಸ್ಕೊಳಕತ್ತಿದಿ.
ಕೊಡ್ರಿ ಕೊಡ್ರಿ ನೀವು ಯಾವಾಗ ಭೇಟಿ ಆದಾಗ ನಿಮ್ಮ ಲೆಕ್ಕ ಚುಕ್ತ ಮಾಡ್ತೀವಿ, ಅದಕ್ಕೆ ಲೆಕ್ಕ.
ಹಾ,
ಹ್ಮ್ ಬೆಂಕಿ ಹಚ್ಚರಿ.
ಬೆ ಅದನ್ನು ನಾನ ಮಾಡ್ಬೇಕಾಯಪ್ಪ. ಓ,
ಅಜವಾನ್ರ ಅಜವಾನ್ರ ಕೆಳಗ ಹತ್ತಿರ ಮ್ಯಾಗ ಹತ್ತೈತಿ.
ಏನದೇ? ನಾನು ಕಲ್ತೀನಿ ಬಿಡಿ ಹಚ್ಚೋದು. ನಾನೇನು ಹುಚ್ಚುಳ ಮಗನ ಮಾಡಿ ಏನ? ಆ ನಿಮ್ಮವನ
ನನಗೆ
ಅವ್ರು ಊರಿಗೆ ಬಂದ್ಕೊಳ್ಳಿ ಭಿಕ್ಷುಕ್ ನನ್ನ ಮಕ್ಕಳ ಗಂಟು ಬಿದ್ದಾರೆ ನಮಗ.
ಓಯ್, ನಿಮ್ಮ ಮಾತು ವಾಪಸ್ ತಗೋರೆ.
ಏನ ಯಾಕ?
ನಾ ಭಿಕ್ಷು ಕಾಣಂಗ್ ಕಾಣ್ತೀನಿ ನಿಮ್ ಕಣ್ಣಿಗೆ?
ಆ ಮತ್ತ
ಏ, ನಾನು ಸಿಕ್ಕಾಪಟ್ಟೆ ಶ್ರೀಮಂತ, ಸಿಕ್ಕಾಪಟ್ಟೆ ಕೋಪಿಷ್ಟರಾದಂತ ಅವಿನಾಶ್ ಅಪ್ಪಾರ.
ಮಗ
ಇಲ್ಲಪ್ಪ, ಅವ್ರ ಆಳ್ ಮಗ.
ಅವನ ಆಳ್ ಮಗ ಆಗೇ ಈ ನಮನೆ ಸೊಕ್ಕ ಐತಿ ನಿನಗ. ನಿನ್ನ ಮಗ ಆಗಿದ್ರೆ ಫಜಿತಿನ ಬೇರೆ ಇತ್ತು ಬಿಡು ತಮ್ಮ.
ಆ ಇಲ್ರಿ, ನಾನು ಸಿಕ್ಕಾಪಟ್ಟೆ ಸಾಲಿ ಕಲ್ತು ದೊಡ್ಡ ದೊಡ್ಡ ಆಫೀಸರ್ ಆಗ್ಬೇಕಂತ ಬಹಳ ಆಸೆ ಇಟ್ಟಿದ್ದೆ.
ಹಾ ಹಾ,
ಆದ್ರೆ ಏನ್ ಮಾಡಿದ್ರಪ್ಪ, ನಾ ಏನಾರ ಅಕಸ್ಮಾತ್ ದೊಡ್ಡ ಆಫೀಸರ್ ಆಗಿ ಆ ಕಡೆ ಕೆಲ್ಸಕ್ಕೆ ಹೋದೆ ಅಂದ್ರೆ ನಮ್ಮ ಅವಿನಾಶ್ ಅಪ್ಪರ್ನ ಯಾರು ನೋಡ್ಕೊಳ್ಳೋದು?
ಅಯ್ಯ ಹೌದು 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 ಹೌದು.
ಅದಕ್ಕೆ ಅದನ್ನ ದಾನ ಮಾಡಿಬಿಟ್ಟಿನಿ ದಾನ.
ಓ ಹಿಂಗ.
ಹೌದು,
ಹಾ ಹಾ ಹಾ. ಏ
ಅಜವಾನ್ರ
ನೀ ಸುಮ್ಮನೆ ನಿಂದ್ರಲಿ,
ಐದು ಸಾವಿರ ರೂಪಾಯಿ.
ತಡಿ, ಸುಮ್ಮನೆ ನಿಂದ್ರ ಒಂದಿಟ್ಟು. ಹಾ,
ಮೇಲಾಗಿ ನೋಡ್ರಿ, ನಾನು ಸಿಕ್ಕಾಪಟ್ಟೆ ಸಾಲಿ ಕಲ್ತು ದೊಡ್ಡ ಮಿಲಿಟರಿ ಕಮಾಂಡರ್ ಆಗ್ಬೇಕನ್ನೋ ಆಸೆ ಭಾಳ ಇಟ್ಕೊಂಡಿದ್ದೆ.
ನೀನು ಮಿಲಿಟರಿ ಕಮಾಂಡ್ರ?
ಹಂಗ್ಯಾಕೆ ಮಸಡಿ ಕೆಡಿಸ್ತೀವಿ ಅಂದ್ರೆ?
ಹಾ ಮತ್ತ
ಓಯ್, ನಾನ್ ನೋಡಕ್ ಈಗ ಹಿಂಗದೀನಿ, ಆ ಟೈಮ್ ನಾನು ನೋಡಿದ್ದೆ ಅಂದ್ರೆ ನನ್ನ ಬರೀ ನಿನ್ನ ಪರ್ಸನಾಲಿಟಿ ಅಟ್ ನನ್ನ ತೊಡಿ ಇದ್ದು
ಹ್ಮ್ ಈಗೇನು ಕಡಿಮೆ ಐತಿ ಏನಪ್ಪ?
ಅದು ಸ್ವರ್ಗಿನೀಗ.
ಇನ್ನೂ ತಪ್ಪಿದ್ಯಲ್ಲ ನೀ.
ಆ ಅಲ್ಲ,
ಚಲೋ ಬಿಡು. ಏ ಸುಮ್ಮ ನಿಂದ್ರಲೇ.
ಅಜವಾನ್ರ ಐದು ಸಾವಿರ ರೂಪಾಯಿ,
ಏ ನಡೆ ನಡೆ, ಎಲ್ಲೈತ್ ನಡಿ.
ಐದು ಸಾ ಮಹಾಪ್ರಭು ನೀವೇ ಇಲ್ಲಿ?
ನಾ ದಿವಸ ರಾತ್ರಿ ಒಂಬತ್ತುವರೆಗೆ ಇಲ್ಲೇ. ಇವನು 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 ಇವನು
ಏ ಪರಿಚಯ ಅದಾನ?
ಏ, ಥೂ, ಹಲಕಾರ ನಮಗ ಇವನೇ ತೋರಿಸ್ತೀರಿ.
ಹ್ಮ್ ಹ್ಮ್
ಹ್ಮ್. ಐದು ಸಾವಿರ ರೂಪಾಯಿ ಕೊಡಂದ್ರ ಕೊಡ ಹಲಕಾರ ನಮಗ. ಥೂ.
ಪ್ರಭು, ನಾನು ಹೋಗಿ ಬರ್ತೀನಿ.
ಹೋಗಿ ಬಾ, ಹೋಗಿ ಬಾ ಕಂದ, ಹೋಗಿ ಬಾ.
ಅಲಕ ನನ್ನ ಮಗ ಐದು ಸಾವಿರ ರೂಪಾಯಿ ಕೊಡಂದ್ರ ಕೊಡಂಗಿಲ್ಲ.
ಗೊತ್ತಾಯ್ತು. ಅದಕ್ಕೆ ನೀನ್ ಹೆಂಡತಿ ಮಕ್ಕಳಾಗ್ಯಾವಳೆ ಅಲ್ಲಿ.
ಅದಕ್ಕ ನೋಡಕ್ ಹೊಂಟೀನಿ ನಾ ಈಗ.
ನೋಡ್ರಿ ನೋಡ್ರಿ, ಮನುಷ್ಯ ಕೊಟ್ಟಿದ್ದು ಎಟ್ಟು ನೆನಪಿಟ್ಕೊಂಡಿರ್ತದ ನೋಡ್ರಿ.
ಹ್ಮ್
ಹಾ, ನನಗೆ ಮೊದ್ಲೇಡ್ದು ಪರಿಚಯ ಇಲ್ಲವ.
ಹಾ ಮತ್ತೆ
ಒಂದ್ ದಿವ್ಸ ಕುಡಿಯಾಕ ಕುಂತಾಗ ಒಂದ್ ಕಿಲೋ ಚಿಕನ್ ಕಬಾಬ್ ನೆನ್ಸ್ಕೊಳಕ್ ತಗೊಂಡಿದ್ನೆ.
ಹಾ
ಅವಾಗ ಒಂದು ಪೀಸ್ ಇವ ಬೇಡಿದ್ದು ಕೊಟ್ಟಿದ್ದಕ್ಕ ಇನ್ನು ನೆನಪಿಟ್ಟ ನನ್ನ.
ಚಲೋ ಬಿಡಿಯಪ್ಪ, ಅಡ್ಡಿ ಇಲ್ಲ.
ಹೌದ್ರಿ, ಎಲ್ಲ ಇದ್ನ ಮಿಲಿಟರಿ ಕಮಾಂಡರ್.
ಹಾ, Military military commander.
ಹೌದ್ರಿ ಯಜಮಾನ್ರ, ನಾ ದೊಡ್ಡ ಮಿಲಿಟರಿ ಕಮಾಂಡರ್ ಆಗಿ ಮಿಲಿಟರಿ ಡ್ರೆಸ್ ಉಟ್ಕೊಂಡು ಊರಾಗ ಹಂಗ ಒಂದೊಂದ್ ಹೆಜ್ಜೆ ದಡಲ್ ದಡಲ್ ಅಂತಂದ್ ಇಟ್ಕೊಂಡು ಬರ್ಬೇಕಾದ್ರೆ ಆಜು ಬಾಜು ಇದ್ದ ಮನಿ ಗಾಡಿಗಳೆಲ್ಲ ತರ ತರ ನಡಿಗೆ ಒಂದು ತಿಂಗಳ ಅನ್ನೋದ್ರಾಗ ಊರೆಲ್ಲ
ಹ್ಮ್ ಹಾ, ಊರೆಲ್ಲ ಮನಿಯೆಲ್ಲ ಕೆಡವಿ ಊರೆಲ್ಲ ಸ್ಮಶಾನ ಮಾಡ್ಬೇಕಂತ ಮಾಡಿದ್ಯೇನು?
ಹೇಳಿ. ಏ ತೂಸು ಅಂದ್ರಪ್ಪ.
ಮತ್ ನೀ ಅಂದಿದ್ದ ಹಂಗ ಆತದ.
ಏ ಇಲ್ರಿ, ಈ ಜಗತ್ತಿಗೆ ಒಬ್ಬ ಒಳ್ಳೆ ಮಿಲಿಟರಿ ಕಮಾಂಡರ್ ಸಿಕ್ಕಾನಂತ ಹೆಮ್ಮೆ ಪಡ್ಬೇಕು ಎಲ್ಲಾರು.
ಹಾ ಹಾ ಓ ಹಿಂಗ, ಏ ಚಲೋ ಬಿಡಪ್ಪ.
ಹಂಗ ಹಾಕಿದ್ನಿ ನಾನು. ಹಾ, ಯಾಕಂದ್ರ ವ್ಯವಹಾರ ಕರೆಕ್ಟ್ ಇರ್ಬೇಕು ನೋಡ್ರಿ.
ಹೌದೌದೌದು ಹೌದು.
ಹಾ
ಈ ಕುಂಟಗಾಲ ಇಟ್ಕೊಂಡು ಮಿಲಿಟರಿ ಸೇರ್ತಿದ್ದೆ.
ಯಪ್ಪ, ಕುಂಟಗಾಲ ನಾನೇನು ಹುಟ್ಟುದ್ಲೇ ಐತ ನಮಗ?
ಹಾ ಮತ್ತೆ
ಏ ಮನ್ ಮನೆಯಾಗಿದ್ದದ
ಹಾ ಮನೆ ಮನೆ ಏನಾಗೈತಿ?
ಸಿಡ್ಲು ಬಡದೈತಿ.
ಸಿಡ್ಲು. ಅಯ್ಯೋ, ಏನ್ ವಿಚಿತ್ರ ಗಂಟು ಬಿದ್ದರಪ್ಪ ನನಗ.
ಯಾಕ
ಸಿಡ್ಲು ಬಡದ್ರು ಸಿಡ್ಲು ಬಡದ್ರು ಗಟ್ಟಿ ಎಲ್ಲೇ ನೀನು.
ಅಲ್ಲ, ನಿಮ್ಮಂತವ್ರಾಗಿದ್ರು ಕೋಳಿ ಕಾಲಾಗ ಸಿಕ್ಕ ಗೊಬ್ಬರ ಹಾಕಿದ್ರಿ.
ಆ
ಮತ್ತೆ ಮತ್ತೇನು ಹ್ಯಾಂತಿದೆ, ಮತ್ತೇನು ಹ್ಯಾಂತಿದೆ, ನಾ ಇನ್ನೊಂದು ಬಿಡಿತ ಮತ್ ನನಗೆ ಸಿಟ್ಟು ಬಂದ್ರೆ ಮನುಷ್ಯ ಅಲ್ಲ.
ಓಕೆ ಕೊಡ್ತೀನಿ ತಡಿ. ಉಪ್ಪು.
ಒಂದ್ ವಾರ ಆತು ಇವು ಅದಾವು.
ಹಾ
ಅದು ಯಜಮಾನ್ರ, ಮಳೆಗಾಲದ ದಿವಸ ಹೊರಗೆ ಕಟ್ಟಿ ಮೇಲೆ ಹಾಸ್ಕೊಂಡು ಮಕ್ಕೊಂಡಿದ್ನೆ.
ಹಾ ಹಾ ಹಾ.
ಸಿಡ್ಲು ಬಂದು ಬಂದಿದ್ದ ನನ್ನ ಮೊಣಕಾಲ್ಗ ಬಡಿತರು. ನನಗೆ ಬ ಉಲ್ಟಾ ಸಿಟ್ಟು ಬಂದ್ಬಿಡ್ತು. ಆ ಸಿಡ್ಲು ತಗೊಂಡು ಮಡಿಸಿ ವಾಪಸ್ ಆಕಾಶಕ್ಕೆ ಹೋಗೋದ್ ಬಿಟ್ಟೆ. ಹೋತ್ ವಾಪಸ್ ಅವನು.
ಅಬಾ ಸಿಡ್ಲು ಹೊಡೆದ್ರು ಗಟ್ಟಿ ಇದೆ ಅಂದ್ರೆ ಭಾರಿ ಗಟ್ಟಿ ಬಿಡಪ್ಪ ನೀನು.
ಓ ಅಪ್ಪ, ಅದು ಸಿಡ್ಲು ಬೀಳೋ ದಿವಸ ನನ್ನ ಹೆಂಡತಿ ಲಂಗ ಹೊಚ್ಕೊಂಡು ಮಕ್ಕೊಂಡಿದ್ನೆ.
ಹ್ಮ್
ಅದಕ್ಕ ಹೆದರು ವಾಪಸ್ ಹೋತು.
ಏ ಅಲ್ಲೇ ಸಿಡ್ಲಿಗೂ ಲಂಗಕ್ಕೂ ಎಲ್ಲ ಸಂಬಂಧ?
ಅಪ್ಪ ತಂದೆ ಪುಣ್ಯಾತ್ಮ, ಊರಾಗ ಬಸ್ ಸ್ಟ್ಯಾಂಡ್ ಪೈಖಾನ್ಯಾಗ ಡಬ್ಬಾಗ ನೀರ್ ಹಾಕೋರು ಮುಂದೆ ಬಂದ್ರಲ್ಲೋ ಯಪ್ಪ.
ಹ?
ನೀ ಯಾವಾಗ ಮುಂದೆ ಬರ್ತೀವೋ? ಬರ್ರಿ ಮುಂದೆ ಬರ್ರಿ.
ಎದ್ರಾಗ
ಎದ್ರಾಗ ಬರ್ಲಿಲ್ಲ ಅಂದ್ರೆ ಇದ್ರಾಗ ಬರ್ರಿಯಪ್ಪ. ಈ ದೇವಾನು ದೇವತೆಗಳು ಎದುರದ ಎದಕ್ಕ?
ಎದಕ್ಕ?
ಸಿರಿ ಲಂಗಕ್ಕ.
ಹಾ ಹಾ ಹಾ.
ಈ ದುಶ್ಯಾಸನ ಸತ್ತಿದ್ದ ಅದಕ್ಕ?
ಯಾರು?
ದುಶ್ಯಾಸನ
ದುಶ್ಯಾಸನ.
ಹ ಅವ ಸತ್ತಿದ್ದ ಅದಕ್ಕ ದುರ್ ದುರ್ಪತಿ ಸಿರಿ ಎಳ್ದಿದ್ದಕ್ಕಲ್ಲ.
ಎದಕ್ಕ? ಬರಬರ.
ಇನ್ನ ರಾವಣ ಸತ್ತಿದ್ದದಕ್ಕ ಸೀತಾನ ಕಿಡ್ನಾಪ್ ಮಾಡಿದ್ದಕ್ಕಲ್ಲ.
ಎದಕ್ಕ? ಹೌದೌದು.
ಇನ್ನು ನೀವ್ಯಾವ್ಯಾಕೆ ಸಲಹೆ ಮಾಡ್ರಾಗಿ ನಿಮ್ಮ ಫೋಟೋ ಕಾರ ಹಾಕಿಸ್ಕೊಂಡು ನಮಗ ತಿಥಿ ಊಟಕ್ಕೆ ಕೇಳ್ತಿರ್ಬೋದ ನೀವು?
ಹಾ, ನಾ ಸತ್ತಾಗ ನಿನಗೆ ಹೇಳ್ತೀನಿ ಹೇಳಿ ಬಂದು.
ಇಲ್ಲ, ನನಗೊಂದು ಆಸೆ, ನಿಮ್ಮ ತಿಥಿಯೊಳಗೆ ನೀವೇ ನನಗೆ ತೂತು ಓಡಂಗ್ ಇಡ್ಬೇಕು.
ಏನಂತ? ಸತ್ತ ಬಿಟ್ಟಿರ್ತೀನಿ, ನಿನಗೇನು ತೂತು ಹೊಡ ನೀರ್ನ.
ಇದು ಸತ್ತಾಗ ಮಾಡೋದು ಯಪ್ಪ, ನಾನು ಹೇಳ್ತಿದ್ದಾಗ ಎರಡು ಸಲ ಮಾಡಿನ.
ಹಾ, ಮತ್ತ
ಹಾ, ಅದು ಏನಾಯ್ತಪ್ಪ, ಸಿಡ್ಲು ಬೀಳಾಕತ್ತಿತ್ತಲ್ಲ, ನಾನು ಹೆಂಡ್ತಿ ಲಂಗ ನೋಡಿ ರಾವು ಗೆದ್ದು ಸುಖಾಸ ಹಂಗ ಹಂಗ ಮಲ್ಲಿಗೆ ಹೂ ಬಡ್ದಂಗ ಬಡದು ಹಂಗ ವಾಪಸ್ ಹೋಗ್ಬಿಡ್ತದ.
ಪುಣ್ಯ ಬರ್ಲ. ಓ ಹಿಂಗ.
ಹಾ, ಕುಂಟ್ಬೇಕಲ್ರಪ್ಪ, ಕುಂಟ್ಬೇಕಲ್ರಿ.
ಮತ್ತ ಆದ್ರೂ ಕುಂಟಿತ್ತಿಲ್ಲಲ್ಲಿ ಯಾಕ?
ಓ, ಇಡೀ ಜಗತ್ತನ್ನೇ ತನ್ನ ಶಬ್ದದಿಂದ ಸ್ತಬ್ಧ ಮಾಡುವ ಆ ಸಿಡಿಲು ಮಹಾಶಯನಿಗೆ ಅಷ್ಟು ಮರ್ಯಾದೆ ಕೊಳ್ಳಿಲ್ಲ ಅಂದ್ರೆ ಹೆಂಗ ಮಾರಾಯ?
ಚಲೋ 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 ಚಲೋ.
ಏನ್ ಚಲೋ ಅಂತಿ?
ಹಾ,
ತಾಯಿ ಇನ್ನೊಂದ್ ಬಿಡಿ.
ನೀವು ಹಿರಿಯರಿಗೆ ಕೊಟ್ಟನೆ
ಅದು ಅವಾಗಿಂದಕ್ಕಾಗ್ತದು, ಇದು ಊಟ ಆದ್ಮೇಲೆ ಬೇಕಲ್ಲ.
ಓ ಹಿಂಗ ಹಿಂಗ.
ನೋಡ್ರಿ ಯಜಮಾನ್ರ, ನನಗ್ ಬೀಡಿ ಬಾಳ ಬೇಕು.
ಹೌದೌದು
ನನಗ ಒಮ್ಮೆ ಒಂದು ದಿವ್ಸಕ್ಕೆ ಏನಿಲ್ಲ ಅಂದ್ರೆ ಒಂದು ಐದರಿಂದ ಆರು ಕಟ್ಟು ಬೀಡಿನ ಬೇಕು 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 ಬೇಕು.
ಬಾಬಾ ಬಾಬಾ. ಹ್ಞೂ, ಎಲ್ಲ ತಗೋತಿದ್ದಿ, ನೀನ ತಗೋತೀಯ?
ಹ್ಮ್. ಏ ಇಲ್ಲ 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 ಇಲ್ಲ, ನಾನು ಏನ್ ಹೇಳ್ಬಿಟ್ಟಾಳ, ನೀ ರೊಕ್ಕ ಕೊಡು ತಗೋಬೇಡಪ್ಪ, ಯಾಕಂದ್ರೆ ಮುಂದೆ ಮಕ್ಕಳು ಮರಿ ಆದ್ರ ಅವ್ರ ಉಪಜೀವನಕ್ಕೆ ಹಂಗ, ಅದಕ್ಕೆ ಯಾರ ಕೊಟ್ರೆ ಇಸ್ಕೋ, ಇಲ್ಲ ಅಂದ್ರೆ ಬಡದ್ರೆ ಇಸ್ಕೋ ಅಂತ ಹೇಳ.
ನಿನ್ನ ಬಡಿಸ್ಕೊಳ್ಳೋದೊಂದು ಬಾಕಿ ಇತ್ತು ನಾ.
ಕೊಟ್ಟಿದ್ದಿಲ್ಲ ಅಂದ್ರೆ ಇದು ಒಂದು ನಿನ್ನ ಗಜ್ಜಪ್ಪ. ಆದ್ರೆ ನೀವು ಹಿರಿಯರ್ ಹಾಕಿರಿ, ನನ್ನ ಮುಖ ನೋಡಿ ಹೆಂಗ ಕೊಟ್ರಿ ನೋಡು.
ಹಾಂ, ಇಲ್ಲ, ನೀ ನಿನ್ನ ಮಕ ನೋಡ್ಕೊಂಡು ನಿನ್ನ ಪರ್ಸನಾಲಿಟಿ ನೋಡಿ ಹೆದರಿ ಕೊಟ್ಟಿನ.
ಹಾ, ಕೊಡಬೇಕ್ರಿ. ಅದಂಗ ಪೈಲ್ವಾನ್ ಅನ್ನೋದ್ರಿ ನೀವು.
ಹಾ, ಆಮೇಲೆ ಎಲ್ಲ ಕೆಲಸ ಮಾಡ್ತೀಯ ಅಂದಿಲ್ಲ?
ಅವಿನಾಶ್ ಅಪ್ಪರ ಹತ್ರ
ಹಾ, ಇದು ದಣ್ಯರ ಮನ್ಯಾಗ ಅದಾರನ?
ಇನ್ನೊಂದು ಬಿಡಿತಾರೆ, ಹೇಳ್ತೀನಿ ಪೂರ್ತಿ ಅವ್ರ ಹಿಸ್ಟ್ರಿನ ಹೇಳ್ತೀನಿ, ಅದಕ್ಕೆ ಯಾಕೆ ತಲೆ ಕೆಡ್ಸತ್ತಾರೆ?
ಹ್ಮ್,
ಹಾ, ಏನ ಕೇಳಿದ್ರಲ್ಲ,
ಅದು ಅವಿನಾಶ್ ಚಪ್ಪರ ಮನ್ಯಾಗ ಅದೊಂದು ಕೆಲಸ ಇತ್ತು ತಮ್ಮ.
ಯಾಕ ಕೆಲ್ಸಿತ್ತ ಇನ್ನೊಂದು ಬಿಡಿತಾರೆ, ಕೆಲ್ಸ ಇತ್ತಂದ್ರೆ ಇನ್ನೊಂದು ಬಿಡ್ತಾರೆ.
ಹಾ,
ಅಲ್ಲ, ಎಲ್ಲಿ ಇನ್ನು ಎರಡು ಅದ ಇದ್ರಾಗ.
ಹಾ, ಮುಗಿದು ಹೋತು ತಗೋ.
ಅಲ್ಲ ಅಲ್ಲ, ಇದು
ಇನ್ನೊಮ್ಮೆ ಇನ್ನೊಮ್ಮೆ ಏನ್ರ ನಿನ್ನ ಮುಂದೆ ನಾ ಬಿಡಿ ಸೇರಿದ್ರೆ ಇಲ್ಲಡ ನಿನ್ನ ಚಪ್ಪಲ್ ಹರಿಯಂಗ್ ಹೊಡಿ ನನಗ.
ಏ ಸಾಲಲ್ಲ ಇದು.
ಅವ್ರು ಏ ಏ ಸರಳ.
ಇನ್ನ ಇನ್ನೊಂದು ಕಟ್, ಇನ್ನೊಂದು ಕಟ್ ಕೊಡು, ಇನ್ನೊಂದು ಕಟ್ ಬೇಕು.
ನಿನ್ನ ಮಾನಗೆಡಿ, ನಿನ್ನ ಹೆಣ ಎತ್ಲಿ, ಏನು ಬಂದಾತೋ ನಿನಗ ಬಿಡದ್ ಹಾಯ್ಲಿ. ಪಾಪ ಯಜಮಾನ್ ಮನುಷ್ಯರ ಕಣ್ಣಂಗ್ ಕಾಣ್ತಾರ, ನಡು ರಸ್ತೆ ಮೇಲೆ ನಿಂತ್ಕೊಂಡು ಅವ್ರ ಜೊತೆ ಜಗಳಕ್ಕೆ ಬಿದ್ದಿಲ್ಲ, ಗೊತ್ತಾಗಂಗಿಲ್ಲ. ಒಂದು ಬೀಡಿ ಸಲುವಾಗಿ ಮರ್ಯಾದೆ ಕಳಿತೀಯಲ್ಲೋ ಪೈಲ್ವಾನ.
ಅರ್ಧಂಬರ್ಧ ಅರ್ಧಂಬರ್ಧ ಕೊಟ್ಟ ನೋಡಿಲ್ಲ, ಅರ್ಧಂಬರ್ಧ
ಅಲ್ರಿ ಅಪ್ಪಾರ, ನೀವು ಹೋಗಿ ಹೋಗಿ ಅದ್ರ ಜೊತೆ ಯಾಕೆ ಜಗಳ?
ಏ ಯವ್ವ ಮಗಳ,
ನಡಿ. ಕೂಡಲ ಸಂಗಮ ದೇವ.
ಯವ್ವ ನೀನ್ ಆವೇ
ಆರ ಇಷ್ಟು ವರ್ಷ ಆದ್ಮೇಲೆ ಮಗಳದ ನನ್ನ ನೆನಪಾತೇನೆ ನಿನಗ?
ಮತ್ತ ನೆನಪಾಗಿದ್ದಕ್ಕ ಬಂದಿನ್ ಬೇ.
ಆರಾರು ವರ್ಷ ತನ.
ಏನ್ ಮಾಡುದವ್ವ, ನಿಮ್ಮವ್ವ ಸತ್ತ ಕೊಳೆನ ಜಾತಕದಾಗ ದೋಷನ ಅಂತದ್ ಬಂತಲ್ಲ ಬೇ, ನಿನ್ನ ಮಕ ನೋಡಬಾರ್ದಂತ ಬಂತವ್ವ.
ನಾಳೆ ಅದ ಅಯ್ಯಪ್ಪ, ನಾಳೆ ಅದ ದೋಷ ಇದ್ದವ್ರು.
ಹಾ, ಅದ್ರ ಸಲುವಾಗಿನ ಆರು ವರ್ಷ ಸತ್ತಾಗ ಹೋಗ್ಬಿಟ್ಟಿದ್ದೆ. ಈಗ ಅದು ಮುಗ್ದಿತ್ತ, ಅದಕ್ಕೆ ಬಂದ್ಯವ್ವ.
ಆ, ಆ, ಪುಣ್ಯ, ಇಷ್ಟು ವರ್ಷ ಆದ್ಮೇಲೆ ಮಗಳ ನೆನಪಾದ್ಲಲ್ಲ ನಿನಗ.
ಅಲ್ವೇ ಹಾ, ನಿಮ್ ಕಾಕ ಹೇಳಿದ ಮದುವೆ ಮಾಡ್ಕೊಂಡೆ ಅಂತ.
ಹ್ಞೂ, ಮಾಡ್ಕೊಂಡಲ್ಲಪ್ಪ.
ಏನ್ ಬೇ ನಿನ್ನ ನಾ ಬರೋ ಮಟ್ಟನ ಪುರ್ಸೊತ್ತಿಗಿಲ್ಲ ಏನ?
ಆರಾರು ವರ್ಷ ಕಾಯಿಲೆನು? ಹಾ, ಕಾಕಾನು ಹೇಳ್ದ ಅರ್ಜೆಂಟ್ ಐತಿ ಮಾಡ್ಕೊಂಡ್ಬಿಡಂತ ಮಾಡ್ಕೊಂಡ್ಬಿಟ್ಟೆ.
ಹಾ, ಹಿಂಗ ಯವ್ವ ಊರ ಕಾಲಿಟ್ಟಿನಿ ಕಾಲಿಟ್ಟಿನಿ, ಇವ್ರವ್ರು ಈ ಬಿಖಾರಿ ನನ್ನ ಮಕ್ಕಳದ ಕಾಟವ್ವ ನನಗ.
ಆ.
ಹಾ ಹ್ಞೂ, ಈ ನನ್ನ ಮಗ ವ್ಯವಹಾರ ಕರೆಕ್ಟ್ ಇದ್ ನನ್ನ ಮಗ.
ಭಿಕಾರಿ ನನ್ನ ಮಕ್ಕಳು
ಅವ ಇನ್ನೊಬ್ಬ ಭೇಟಿ ಆಗ್ಯದ, ಅವನು ಅತ್ಕೊಂತ ಹುಟ್ಟಿದ್ ನನ್ನ ಮಗ ಒಯ್ಯ.
ಯಾರು? ಆ ಸತಿ ಏನಾರ ಭೇಟಿಯಾಗಿದ್ನ ನಿನಗ?
ಸತ್ಯನ ಪತ್ಯ.
ಅವನ ಹೆಸರು ಸತೀಶ ಅಂತ. ನಾವೆಲ್ಲ ಶಾರ್ಟ್ ಕಟ್ ನಾಗ ಸತಿ ಸತಿ ಅಂತೀವಿ.
ಹ್ಮ್
ಯಪ್ಪ, ಈ ಊರಿಗೆ ಯಾರು ಹೊಸಬ್ರು ಕಾಲಿಡಂಗಿಲ್ಲೋ ಯಪ್ಪ.
ಹಾ,
ಇವ್ರಿಬ್ರದ್ದು ಏನ್ ಕೆಲಸ ಅನ್ಕೊಂಡಿ?
ಏನು
ಅವ್ರಿಬ್ರದ್ದು ಜೀವತಿಂದ ಜಿರ್ಗ್ಯಾರ ಒಂದ ಕೆಲಸ. ಇದು ಚಾಲೋ ಮಾಡ್ತೈತ್ ನೋಡ ಬೆಳಗಿಂತ್ರ ಸಂಜೆತನ. ನಾನ ಹಂಗ ಆಗಬೇಕಾಗಿತ್ತು, ನಾ ಹಿಂಗ ಆಗಬೇಕಾಗಿತ್ತು ಅಂತ ಹೇಳಿ ಬರೇ ಮಂದಿ ಬಿಡಿನ ಕೆತ್ಕೊಂತ ಇದು ಅಡ್ಡಾಡ್ತತೆ. ಇನ್ನ ಸತಿ, ಅಯ್ಯೋ ನನ್ನ ಹೆಂಡತಿ ಮೂಗು ಇಲ್ಲಿ ಕಡ್ದೈತಿ, ನನ್ನ ಹೆಂಡತಿ ಕಿವಿ ಕುರಿ ಕಡ್ದೈತಿ ಅಂತ ಅದು ಅಳ್ಕೊಂತ ಅಡ್ಡಾಡ್ತೈತಿ. ಆ ಮಗ ಏನಾರ ನನ್ನ ಕೈಯಾಗ ಸಿಗಬೇಕಪ್ಪ, ಅವನು ಕರಿ ಹರ್ದ ಕಳಿಸ್ತೀನಲ್ಲ ನಾನು.
ಎಟ್ಟು ಗಟ್ಟಿದ್ರೇನು ಬೇ, ಇಲ್ಲ ಕಾಯಮ್ಮಾಗಿ ಉಳ್ಯಾಕ ಬಂದಿನ ನಾನು.
ಹ್ಮ್?
ಹಾ
ಪುಣ್ಯ ಇಟ್ಟು ವರ್ಷ ಆದ್ಮೇಲೆ ಇರ್ತೀನಿ ಅಂದೆಲ್ಲ, ಅದೆಲ್ಲ ಬಿಡು.
ಇರ್ತೀನಿ ಇರ್ತೀನಿ.
ನಾನು ಪರಿಚಯ ಮಾಡ
ಏಯ್, ಮುಟ್ಟು ಮುಟ್ಟು ಮಾತಾಡ್ತಾನಲ್ಲ ಇವನು ಅವನು.
ಅದ್ರಾಗ
ಇವನು ಏನು ಬೇ ನೀನ?
ಯಪ್ಪ,
ನಿನ್ನ ಗಂಡ ನೋಡಿದ ಕಡಿವಾಗ ಒದ್ದಾನಂತೀನಿ.
ಏ ಅವ ಏನ್ ಓದುತ್ತಾನ? ಇವನ್ ಯಾರಂತ ತಿಳ್ಕೊಂಡೆ?
ಯಾವ ಗೊತ್ತು ಅವನು?
ಅಯ್ಯ ಕುಮ್ಮಿ
ಕುಮ್ಮಿ
ಸೊಮ್ಮೆ
ಕುಮ್ಮಿ
ಅಂದ ಹಾಳಾಗ ಹೋಗು.
ನಿನ್ನ ಅಳಿಯ ಕುಮ್ಮಿ.
ಇವ ಕುಮ್ಯ. ಅಯ್ಯೋ, ಯಾಕ ಏನು ಬೇ ಇವ? ಇವನವನು ಗೊತ್ತ ಸಿಗ್ಲಿಲ್ಲ.
ಯಾಕ?
ಯಾವ ನಮ್ಮನೆ ತಿನಿಸ್ ತಿನಿಸ್ ಬಾತಿಸ್ಬಿಟ್ಟಿಲ್ಲ ಇದನ್ನ.
ಅಯ್ಯೋ ಯಪ್ಪ, ಹೆಂಗದ ನಿನ್ನಲ್ಲೇ?
ಏ ಭಾರಿ ಅದನ್ನ ಬಿಡು, ಅವನವನು ಕರಿ ಮುಚ್ಚನಂತವ. ಅಲ್ಲೋಡಲ್ಲಿ ಕಾಲು ಸೀದಾ ಐತ ಒಂದು.
ಏನಾಯ್ತು? ಕಾಲಿಗೆ ಏನಾಗಿ ದಾಡಿ ಯಾವಾಗ್ಲೂ ಚಲೋನೇ ಆಯ್ತು.
ಏ ಇಟ್ಟತನ ಕುಂಟಾಕತ್ತಿದ್ದ.
ಕುಂಟಾಕತ್ತಿತ್ತ? ಅಯ್ಯೋ, ಅದ್ರ ಕತಿ ದೊಡ್ಡದೈತೋ ಯಪ್ಪ. ನಿನ್ನೆ ರಾತ್ರಿ ಕಂಠ ಮಟ್ಟ ಕುಡಿದು ಗಟರ್ನಾಗ ಬಿದ್ದು ಕಾಲು ತೊಡಕಿಸ್ಕೊಂಡಿತ್ತು. ಇವತ್ತು ಬೆಳಗು ಮುಂಜಾನೆ ಅದೇ ಗಟರ್ನಾಗ ಮತ್ತೆ ಬಿದ್ದು ಕಾಲು ಸೀದಾ ಮಾಡ್ಕೊಂಡ್ ಬಂದೈತಿ.
ಏ ಚಲೋ ಐತ್ ಬಿಡು ಅವನು. ಅಯ್ಯಯ್ಯಯ್ಯ,
ಹೋತು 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 ಒಳಗೆ
ಸ್ನ್ಯಾಕ್ಸ್ ಚಲೋ ಇಟ್ಕೊಂಡು ಬಿಡಿಯಪ್ಪ.
ಬೇಕಂದ.
ಏ ಸರಿ ನಡಿವಾ ನಡಿ, ಮನೆಗೆ ಹೋಗ್ ನಡಿ.
ಮನೆಗೆ
ಏ ಬರೀ ಮಾತಾಡೋದಾತಲ್ಲ, ಅವ ಆಟ ನೆನಪಿಟ್ಟಿದ್ದ ದೊಡ್ಡದು.
ಹಾ ಹಾ ಹಾ
ಹಾ, ಬರೀ ಮಾತಾಡ್ತಲ್ಲ. ಏ ಪೈಲ್ವಾನ್ರಿ ಕಿಮ್ಮತ್ ಕಲ್ತಿದ್ದೆ ನಿಮ್ಮ ಅವನ್ ನೀನು. ಅಡೇ ನಿಮ್ಮ ಅಪ್ಪನ ಮನೆ ಕರ್ಕೊಂಡು ನಡಿ, ಫಸ್ಟ್ ಕ್ಲಾಸ್ ಹುಗ್ಗಿ ಮಾಡೋದು ಹುಗ್ಗಿ.
ಏನ್ ಮಾಡವಪ್ಪ?
ಹುಗ್ಗಿ.
ಏ ಅವ ಹುಗ್
ಏ ನೀ ಮಾಡ್ತೀಯ ನಾ ಮಾಡ್ಲೆ, ನೀ ಮಾಡ್ತೀಯ ನಾ ಮಾಡ್ಲೆ.
ಅದನ್ನ ತಿನ್ನೋದನ್ನ ಮಾಡ್ನಿ, ನೀ ಏನ್ ಮಾಡ್.
ಅಲ್ಲ, ಹುಗ್ಗಿ ಅನ್ಕೊ ಹಿಂಗೆ ತಿನ್ನುತ್ತಾನೆ ಅವನಿವ.
ಹುಗ್ಗಿ ಅಂದ್ರೆ ಅಷ್ಟು ಇಷ್ಟ ಯಪ್ಪ. ಹಾ, ಅಷ್ಟು ಸರಳ ನೀನು ಬಿಡ್ತೀನಿ ಅಂತ ಕೊಂಡೇನು? ನಿನ್ನ ಚಾಣ ಎಲ್ಲ ನಮ್ಮ ಅಪ್ಪನ ಮುಂದೆ ಹೇಳ್ತೀನಿ.
ಇರ ನೀ ಚಾ ಅದು ಹೇಳಕ ಇರೋದು, ನೀ ಚಾಡ ಹೇಳಕ ಇರೋದು.
ಯಪ್ಪ, ನಾ ಸಣ್ಣಕ್ಕಿದ್ದಾಗ ನೀ ನನ್ನನ್ನು ನಿನ್ನ ಹೆಗಲ ಮೇಲೆ ಕುಂದ್ರಿಸ್ಕೊಂಡು ಸಂತೆಲ್ಲ ಅಡ್ಡಾಡಿಸಿ ನನಗೆ ಏನೇನ್ ಬೇಕೆಲ್ಲ ಕೊಡಿಸ್ಕೊಂಡ್ ಬರ್ತಿದ್ದಿಲ್ಲ.
ಹೌದೌದು.
ಮದುವೆ ಆಗೈತೆ ಆಗೈತೆ, ಒಂದು ದಿವಸನೂ ಕರ್ಕೊಂಡು ಅಡ್ಡಾಡಿಲ್ಲ ನೋಡ.
ಇವ ಏ ಯಾಕಲೇ
ಓನಪ್ಪ
ಏ
ನನ್ನ ಮಗಳ ಹೆಗಲ ಮೇಲೆ ಯಾಕೆ ಕುಂದ್ರಸ್ಕೊಳಂಗಿಲ್ಲ ನೀನು?
ನನ್ನ ಯಾರು ಹೊತ್ಕೊಂಡ್ರು ಸಾಕಾಗೈತಿ, ನಿನ್ನ ಮಗಳು ಹೊತ್ಕೊಂಡು ಅಡ್ಡಾಡ.
ದಿವಸ ಬ್ಯಾಡ್ಲಿ, ವಾರದಾಗ ಒಂದು ದಿವಸ ಹೆಗಲ ಮೇಲೆ ಹೊತ್ಕೊಂಡು ಅಡ್ಡಾಡು.
ಹಾ
ಈ ಸಂತೆ ಕರ್ಕೊಂಡು ಹೋಗ, ಪುಗ್ಗೆ ಹೂ ಪುಟಾಣಿ, ಆಮೇಲೆ ಬೆಂಡು ಬೆತ್ತಸ ಮಂಡಕ್ಕಿ ಎಲ್ಲ ಕೊಡಸು.
ಹ್ಮ್
ಅಷ್ಟಲ್ಲಪ್ಪ, ಆಡಾಕ ಗೋಳಿಗುಡ್ಡ ಗೋಳಿಗುಡ್ಡ.
ಅಯ್ಯೋ ನಿಮ್ಮವ್ರ ಗುಂಡಾಗಳ
ನಾನು ನನ್ನ ಗಂಡ ಅಂಗಳದಾಗ ಕುತ್ಕೊಂಡು ಗೋಳಿ ಗುಂಡ ಆಡ್ತಿರ್ಬೇಕಾ?
ಹ್ಮ್,
ಓಣಾಗಿನ ಹೆಣ್ಮಕ್ಳೆಲ್ಲ ನಮ್ಮಿಬ್ರು ನೋಡಿ ಅಯ್ಯೋ ಯವ್ವ, ಗಂಡ ಹೆಂಡತಿ ಎಷ್ಟು ಚಂದ ಕೈ ಬಿಟ್ಟ ಆಡಾಕತ್ತಾವ ನೋಡಯ್ಯವ್ವ.
ನಮ್ಮಿಬ್ರು ನೋಡಿ.
ಅದ್ರಾಗ ಯಪ್ಪ, ಹಿಂಗಾದ್ರೆ ಎಷ್ಟು ಚಂದ ಇರುತ್ತಲ್ಲ.
ಹೌದು. ಬಾರಿ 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 ಬಾರಿ.
ನಿಮ್ಮವ್ರ ಗುಂಡಾಡ ವಯಸ್ಸ ನಿಮ್ಮವನು ಗುಂಡ ಬಿಡು.
ಓ
ಎರಡು ಮಂಗಿಯನ್ ಚಡ್ಡಿ ತಗೊಂಡ್ ಬರ್ತೀನಿ, ಒಂದು ನೀ ಹಾಕೋ, ಒಂದು ನಾ ಹಾಕೊಂತೀನಿ. ಕುಸ್ತಿ ಹಿಡಿನ ಕುಸ್ತಿ,
ಮತ್ ನಮ್ಮ ಅಪ್ಪಗ
ಅದೇನು ಹಾಕೊಂಡ್ರು ಅಟ್ಟ ಬಿಟ್ರು ಅಟ್ಟ, ಯಾರು ನೋಡ್ಬೇಕು ಅದನ್ನ. ಹಾ ಬಾ ಕುಸ್ತಿ ಹಿಡಿನ್ ಬಾ.
ಹಾ, ಕುಸ್ತಿ ಹಿಡಿತಾನಂತೇವ್ ನಾವು ನೀವ. ಯವ್ವ, ಅಲ್ಲಿ ಸಾವ್ಕಾರ ಮನೆಗೆ ಹೋಗಿ ಬರ್ತೀನಿ ಒಂದೇಟ. ಏನಂದೆ? ತಗೊಂಬಾ ಇದನ್ನ. ಕುಸ್ತಿ ಆಡ್ತಾನಂತ ಕುಸ್ತಿ.
ಏನ್ ಏನು
ಏನು
ಲೂಕ್ ತೋರ್ಸಾಕತ್ತೀನಿ ನೋಡಿ ಹೋದ್ರು ಏನಂತ
ನೀವು ದಂಪತಿಗಳ?
ಇಲ್ಲ, ಸಿಂಪತಿ ಒಳಗೆ ಮದುವೆ ಆಗಿವಿ. ಕನ್ಯಾನ ಮಗ ದಂಪತಿ
ಏ ನಿನ್ನ ಮಾನಗೇಡಿ ಏನು ಬಂದತೋ ನಿನಗೆ ಹೊತ್ಕೊಂಡು ಹೋಗೋದು.
ಯಾಕ?
ಆ ಎಂಟು ವರ್ಷದ ಮೇಲೆ ನಮ್ಮಪ್ಪ ಬಂದ.
ಹಾ
ನಮ್ಮಪ್ಪ ಸತಕ್ಕೆ ನಮ್ಮಿಬ್ರನ್ನ ನೋಡಿ ಮಾತಾಡೋಂಗ್ ಮಾಡಿಟ್ಟಿಯಲ್ಲ, ಏನಂತ ಹೋದ ನಮ್ಮಪ್ಪ?
ಏ ಏ ಆ ಏನ್ ಅಂದನ ನಮಗ ಏನು?
ಹ್ಞೂ ನಮಗ.
ಏ ಏನಂದ್ಲೆ? ಏ ಅಲ್ಲೇ ಹೆಂಗಸರು ಮುಂದಲೆ ನಿಂದ ದಬ್ಬಾಳಿಕೆ. ಬಾ ಮಗನ ಇಲ್ಲಿ ಪೈಲ್ವಾನ, ನನ್ನ ಮುಂದೆ ಬಾ, ನನ್ನ ಮುಂದ.
ಓ ಪೈಲ್ವಾನ್ರ, ತಿರುಗಿ ನಮ್ಮ ಅಪ್ಪಾರು ಮನೆಗೆ ಹೋಗಿ ನಿದ್ದೆ ಮಾಡಕತ್ರ.
ಹಾ ಅದಕ್ಕೆ ಒದರಾಡಕತ್ತಿನ. ಅವ ಇದ್ದಾಗ ಒದರಾಡಿದ್ರೆ ಕಾಲ್ ಮರಲ್ ಹೊಡಿತಿದ್ದವ.
ಏನಂದ ನಮ್ಮಪ್ಪ?
ಏನಂತ ಒಂದು ಕಿಸೆ
ನೀವೇನೋ ದಂಪತಿಗಳು,
ಅಬ್ಬ ಸಿಂಪತಿ ಒಳಗ ಮದುವೆಗೆ ಅಂದೆ.
ಅದಕ್ಕೆ ನೀ ಏನೋ ಉದುರಿಸ್ದಲ್ಲ ಹಂಗಂದ್ರ
ಅದು ಹೇಳೋದೆಲ್ಲ ತುರುಸುದು ತುರುಸುದೇ.
ಏನ್ ಮಾಡ್ದೆ? ತೋರ್ಸೋದು.
ಹಾ ಅದೇ.
ನೀ ಹಿಂಗೆ ಯಾಕೆ ಮಾಡಕತ್ತೀವೋ ಮಾರಾಯ?
ಈಗ ಈಗ
ನೀ ಕುಡಿಯೋದು ಬಿಡ್ತೀಯಿಲ್ಲ.
ಯಾರು
ಏನ್ ನೀನ ಇಲ್ಲಿ ಯಾರು ಇಲ್ಲಿ ನನ್ನ ಗಂಡಗ ಹೇಳಿದ್ದೆ ನಾನು ಕುಡಿಯೋದು ಬಿಡು ಅಂತ.
ಯಾರು ನಾ ಕುಡಿತೀನಿ, ನಾ ನಾ ಕುಡಿತೀನಿ, ನಾ ಕುಡಿತೀನಿ,
ಏ ಇಡೀ ಊರಾಗೆಲ್ಲ ಗೊತ್ತಾಗೈತಿ ನೀ ಕುಡ್ಕ ಅಂತ ಹೇಳಿ.
ನಾ ಕುಡ್ಕಂತ ನಾ ಕುಡ್ಕಂತ
ನೀ ಕುಡಿಬ್ಯಾಡ, ನೀ ಕುಡಿಬ್ಯಾಡ, ಕುಡು ಕುಡುದು ಅಲ್ಲಿ ನೀ ಬೀಳಬ್ಯಾಡ, ಕುಡ್ದಿನಂತ ಎಲ್ಲೋ ಬಾಯಿ ಬಿಡಬ್ಯಾಡ, ನನಗಿಂಥ ಅಪವಾದ ಕೊಡಬ್ಯಾಡ.
ಕುಡ್ದೇ ಇಲ್ಲ, ಬಿದ್ದಿಲ್ಲ. ನಾ ಕುಡ್ಕಂತ ನಾ ಕುಡ್ಕಂತ ನಾ
ನೀನು ನೀನು ನಾವು ಕುಡ್ಕ.
ಎಲ್ಲ ಗೊತ್ತಾಗಿದ್ದು ಮಧ್ಯೆ ಮಧ್ಯೆ
ಏನೋ ನಿನ್ನ ಮಾನಗಡೆ ಒಯ್ದು ಅಲ್ಲಿ ಕುಡ್ದು ಆ ಘಟನಾಗ್ಬಿಡ್ತಿ, ಇಲ್ಲಿ ಕುಡ್ದು ಈ ಘಟನಾಗ್ಬಿಡ್ತಿ. ಅವ್ರ ಇವ್ರ ಜೊತೆ ಬರೀ ಜಗಳ ತರೋದಾತಲ್ಲ ನಿನ್ನ ಕರ್ಮ. ಒಂದ್ ಕೆಲಸ ಮಾಡು, ಹೊರಗೆ ಹೋಗಿ ಕುಡಿದು ಜಗಳ ತಗೊಂಡ್ಬರ್ತೀಯಲ್ಲ, ಅದ್ರ ಬದ್ಲಿ ಅದನ್ನ ಮನೆಗೆ ತಗೊಂಡು ಬಂದು ಕುಡಿ, ನಿನಗೆ ಯಾರು ಬೇಡ ಅಂತಾರ?
ಓ, ಅಲ್ಲಿ ಶರದ ಅಂಗಡಿಯಾಗ ಕುಡಿದ ಅದಂತಂದು ಇಲ್ಲಿ ಮನ್ಯಾಗ ಕುಡಿ.
ಹ್ಮ್,
ಲಾ ಪಾಯಿಂಟ್.
ಹಂಗ ನಮ್ದು.
ಹ್ಮ್ ಆಯ್ತು, ನೀ ಕೇಳಿದ್ದು ನಾ ನಡೀಸ್ಕೊಡ್ತೀನಿ. ನಾ ಕೇಳೋ ಪ್ರಶ್ನೆ ನೀವು ಉತ್ತರ ಕೊಡ್ಬೇಕು.
ನೀನು
ಈಗ ನಮ್ಮ ಮನಿ ಒಳಗೆ ಹೋದ ಕೂಡ ಎದುರೊಂದು ಎಂಟ್ರಿ ಮನೆ ಎಂಟ್ರಿ ಬಿಡ್ರ.
ಏನ
ಮೊದಲ ನಿಮ್ ನಮ್ಮ ನಿಶೆ ಆಗೈತಿ. ಮನಿ ಒಳಗೆ ಹೋದ ಕೂಡ ಎದುರೊಂದು ಎಂಟ್ರಿನೇ ಎಂಟ್ರಿ ಬಿಡ್ರ.
ವಾ ನಿನ್ನ ನಾಲಿಗೆಯೋ ಯಪ್ಪ, ಏನ
ಎಂಟ್ರಿ ಎಂಟ್ರಿ ಬಿಡ್ರ.
ಆ ಎಂಟರ ಮನೆ ಒಂಬತ್ತರ ಮನೆ ಏನದ? ವೆಂಕಟರಮಣ ಸ್ವಾಮಿ ಫೋಟೋ
ಅದ ಮನ್ಯಾಗ ಹುಡ್ರ ಐತಿಲ್ಲ, ಮತ್ತ ಮನ್ಯಾಗ ದೇವ್ರ ಇಟ್ಟುಕೊಂಡು ಗುಡಿಗೆ ಹೋಗಿ ಯಾಕೆ ನಮಸ್ಕಾರ ಮಾಡ್ತಿರಲ್ಲ?
ಆಯ್ತಲ್ಲ? ಓ ಅದ ಅದು ಸ್ಥಳ ಮಹಿಮಾ ಅಂತಿರುತ್ತಪ್ಪ.
ಏ ಮತ್ತ
ಅಲ್ಲಿ ಹೋದ್ರೆ ನಾ ಭಕ್ತಿ ಓಕೆ ಹರಿಯುತ್ತ.
ಇದು ಹಂಗ ಯವ್ವ, ಇದು ಸ್ಥಳ ಮಹಿಮಾ ಅಂತ ಇರ್ತೈತಿ. ನಾವು ಶರೀರದ ಅಂಗಡಿಗೆ ಹೋಗಿ ಕೌಂಟರ್ ಮೇಲೆ ಮೂಲೆ ಪಿಚಕ್ ಅಂತ ತಗೊಳ್ಳಿ ಉಪ್ಪು ತಗೊಂಡು ನಾಲಿಗೆ ಹಚ್ಕೊಂಡಾಗ ನಮಗೂ ನಿಶೆ ಏರ್ತೈತಿ. ಅದನ್ನ ತಗೊಂಡು ಬಂದು ಮನ್ಯಾಗ ನಿಮ್ಮ ಮಸಡಿ ನೋಡಿ ಕುಡಿಯಾಕತ್ರ ಏರು ನಿಶೆ ಸತ್ಯ ಇಳಿತೈತಿ ನಾವು. ಅದ್ರಾಗ ನಿಮ್ಮ ಮಸಡೆ ಮಸಡೆ ನಾವ್ ಹಿಂಗ ತಗೊಂಡು ಬಂದು ಇನ್ನೇನ್ ಹಾಕೋಬೇಕನ್ನೋದ್ರಾಗ ಚಾಲನ ತಗೊಂಡ್ ಬಂದ ಈಗ ಹಾಕೊಂಡು ಕುಡಿಯಾವ ನೀ ಕುಡ್ದೋಗಿ ಒಳಗೆ ಡಬ್ಬ ಹಾಕೊಂಡ್ರೆ ನಾ ಏನು ಒಬ್ಬಕ್ಕೆ ಒಳಗೆ ಹೋಗಿ ಭಜನಿ ಮಾಡ್ಲೇನು?
ಏನಾಗ್ಯಾವ
ಹೋಗೋಗು ಬೀಳ್ ಹೋಗು, ಅಲ್ಲೇ ಹೊರಗೆ ಹೋಗು ಅಂತಂದು ತಂಡ್ಯಾಗ ನಮ್ಮನ್ನ ಹೊರಗೆ ಹಾಕ್ತೀರಿ. ದಡಲ್ಲ ಬಡಲ್ಲ ದಡಲ್ಲ ಬಡಲ್ಲ ಮಾಡ್ಕೊಂಡು ಬಾಗ್ಲ ಹಾಕೊಂಡು ಒಳಗೆ ಹಾಕೊಂಡ್ಬಿಡ್ತೀರಿ. ನಾನು ಬೆಳತನ ತಂಡ್ಯಾಗ ನಿಂತು ಹೊಯ್ಕೊಳ್ಳೋದು ನಾನು.
ಅಂದ್ರ ನೀ ಒಟ್ಟ ಕುಡಿಯೋದು ಬಿಡಂಗಿಲ್ಲ ನೀ.
ಏ ನಿನ್ನ ಬಿಡ್ತೀನಿ ಗೆರೆ, ನಾ ಕುಡಿದು ಬಿಡ್ದ.
ಆತಲೆ ನೀ ಇಷ್ಟು ಮಾತಾಡ್ತಾ ಮೇಲೆ ಹೆಂಗೋ ಆರು ವರ್ಷದ ಮೇಲೆ ನಮ್ಮಪ್ಪ ಬಂದಾನ, ಸೀದಾ ನಮ್ಮ ತವ್ರ ಮನೆಗೆ ಹೋಗ್ತೀನಿ, ಹೊಯ್ಕೋತ ಕುದ್ರ ಮಗನ ನೀನು.
ಬಿಡುಲ್ಲ ಬಿಡು ಹೋಗು. ಏ ಏ ಯಾರು ಹೋಯ್ಕೊಂತ ನೋಡೋಣ ಹೋಗು.
ಹೌದಾ?
ಏ ಅವ ಹೋಗ್ತೀನಿ.
ತಂದೆ
ಏ ಏ ರಂಬಿಸ್ಬೇಡ, ರಂಬಿಸ್ಬೇಡ ನಮಗ. ಇವು ರಂಬಸುಣಿಕಿ ಗೊತ್ತ ನಮ್ಗೆ, ರಂಬಸುಣಿಕಿ ರಂಬಸುಣಿಕಿ ಯಾಕೆ ಬರೋದು ನಂಗ? ಏ
ಇವಂಗ ಹಾವಾದ್ರೂ ಕಚ್ಚಬಾರ್ದ, ಚೋಳಾದ್ರೂ ಕುಕ್ಕಬಾರ್ದ, ಹಾವಾದ್ರೂ ಕಚ್ಚಬಾರ್ದ, ಚೋಳಾದ್ರೂ ಕುಕ್ಕಬಾರ್ದ, ಹೊಟ್ಟೆಯ ಬೇನೆ ಬಂದು ಹಟ್ಟಿಯ
ಬರ್ಲಿ ಬರ್ಲಿ.
ತಂದನ್ನಿತ್ತಾನನ ತಂದನಾನಿತ್ತಾನನ ತಂದನ್ನಿತ್ತಾನನ ತಂದನಾನಿತ್ತಾನನ.
ಖರೇನ ನೀವು ನಮ್ಮ ಹೆಂಡ್ರ?
ತಾಳಿ ಕಟ್ಟಿ ಇಲ್ಲ?
ಏನ್ ನಿಷೇಧ ಕಟ್ಟಿದ್ ಯಾವ ನೆನಪಿರ್ತಾವ?
ಯಾರ ಬಂದತ್ತಲ್ಲ ಜೀವನ ಸಾಕಾಕತ್ತ ಗೊತ್ತಾಗಲ್ಲ.
ಏನು ಅದಕ್ಕ ಒಂದು ಅಡಿ ಒಂದು ಆಡಿದ್ರ ನೀವು ನಮ್ಮ ಹೆಂಡ್ರು. ಏಯ್ ನಿಮ್ಮವ್ ನೀ ನನ್ನ ಕರೆನು ನನ್ನ ಹೆಂಡ್ತಿ ಪತಿವ್ರತಿ ಆಗಿದ್ದೆ ಅಂದ್ರೆ ನನ್ನ ಎಳ್ಕೊಂಡು ಹೋಗ್ಲಿ.
ಓಯ್, ನನ್ನ ಪತಿವ್ರತೆ ಬಗ್ಗೆ ಮಾತಾಡಿ ನೋಡ ಮತ್ತ.
ಓ ಯವ್ವ, ಓ ಭಾಳ ಮಂದಿ ಹಿಂಗ ಅಂದಾರ ನಂಗ.
ಆ?
ಎಳ್ಕೊ. ನನ್ನ ಹೆಂಡ್ತಿ ಪತಿವ್ರತೆ ಅಲ್ವಪ್ಪ. ಅದಕ್ಕೆ.